ಅರಿಗೇವಾರಿಗುಟ್ಟ ಗ್ರಾಮ, ರಾಶಿಚೆರುವು ಪಂಚಾಯಿತಿ, ಚೇಳೂರು ತಾಲೂಕಿನ ಚೇಳೂರಿನಲ್ಲಿ.
ಚೇಳೂರು ತಾಲೂಕಿನಲ್ಲಿ ಹದಿನೇಳು ಒಂಬತ್ತು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ನರಸಪ್ಪ ಬುಡ್ಡಣ್ಣ ಮಲ್ಲಮ್ಮ ದಂಪತಿಗೆ ಜನಿಸಿದ ಮುನಿಸ್ವಾಮಿ ರಾಮಚಂದ್ರಾಪುರ ಗ್ರಾಮದ ಪುಲಗಲ್ ಪಂಚಾಯಿತಿ, ಚೇಳೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ವಾಸಿಯಾಗಿದ್ದು, ತೊಂಬತ್ತೇಳು ವಸಂತಗಳನ್ನು ತುಂಬಿದ ಇವರು ಪಾಸ್ಟರ್ ಮುನಿಸ್ವಾಮಿ ಎಂದು ಹೆಸರು ಪಡೆದು ಇವರು ಯೇಸು ಪ್ರಭುವಿನ ಸೇವೆಯಲ್ಲಿ ಸಲ್ಲಿಸುತ್ತಿದ್ದು, ಸುಮಾರು ಭಕ್ತವೃಂದವನ್ನೇ ಹೊಂದಿದ್ದು, ಇವರು ಚಿಂತಾಮಣಿಯ ಮಾಸ್ಟರ್ ಸದಾನಂದಯ್ಯ ಶಿಷ್ಯರಾಗಿ ಹೆಸರುವಾಸಿಯಾದ ಇವರು ಪಾಸ್ಟರ್ ಸದಾನಂದಯ್ಯ ದೈವಾಧೀನರಾದ ಮೇಲೆ ಇಡೀ ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಸಂಚರಿಸಿ ಸುಮಾರು ಕಡೆ ಚರ್ಚ್ಗಳನ್ನು ಸ್ಥಾಪಿಸಿ ಯೇಸು ಪ್ರಭುವಿನ ವೃಂದವನ್ನೇ ಸೃಷ್ಟಿಸಿ ಭಜನೆಗಳನ್ನು ಮಾಡುತ್ತಾ ಮಾಡಿಸುತ್ತಾ ತುಂಬ ಹೆಸರುವಾಸಿಯಾದ ಇವರು ಆರೋಗ್ಯದ ಏರುಪೇರಿನಿಂದ ದಿನಾಂಕ ಹದಿನೇಳು ಎಂಟು ಇಪ್ಪತ್ತ್ನಾಲ್ಕರಂದು ಹದ್ ಐದು ಗಂಟೆ ಹದಿನೇಳು ನಿಮಿಷಕ್ಕೆ P E S electronic city ಆಸ್ಪತ್ರೆಯಲ್ಲಿ ನಿಧನ ಹೊಂದಿರುತ್ತಾರೆ.
ಇವರು ಕನ್ನಡ, ಹಿಂದಿ ಮತ್ತು ತೆಲುಗಿನಲ್ಲಿ ಒಳ್ಳೆಯ ಭಾಷಾಜ್ಞಾನವನ್ನು ಹೊಂದಿದ್ದು, ಇವರು ಇಬ್ಬರು ಗಂಡು ಮಕ್ಕಳಾದ ಅಂದರೆ ಎಂ ಎನ್ ತಿಮೋತಿ, ಎಂ ಇಮಾನುಲ್ಲ ಇಮಾನ್ವೇಲ್ ಮತ್ತು ಮೂವರು ಹೆಣ್ಣು ಮಕ್ಕಳಾದ ಮಣಿ, ಅಂಜಿನಮ್ಮ, ನಾರಾಯಣಮ್ಮ ಹಾಗೂ ಜಯಪ್ರಭು ರವರನ್ನು ಅಗಲಿರುತ್ತಾರೆ. ಇವರ ಪಾರ್ಥಿವ ಶರೀರವನ್ನು ಇಂದು ತಮ್ಮ ವಾಸಸ್ಥಳವಾದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚೇಳೂರು ತಾಲೂಕಿನ ಪುಲಗಲ್ ಗ್ರಾಮ ಪಂಚಾಯಿತಿಯ ರಾಮಚಂದ್ರಪುರ ಗ್ರಾಮಕ್ಕೆ ತಂದು ಭಕ್ತಾದಿಗಳು, ಸ್ನೇಹಿತರು ಹಾಗೂ ಬಂಧುಗಳು ವೀಕ್ಷಿಸಲು ಅನುವು ಮಾಡಿಕೊಟ್ಟಿರುತ್ತಾರೆ. ಹಾಗೂ ಇಂದು ರಾತ್ರಿ ಭಜನಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ನಾಳೆ ಅಂದರೆ ಹತ್ತೊಂಬತ್ತು ಎಂಟು ಇಪ್ಪತ್ತ್ನಾಲ್ಕರಂದು ಅವರ ಸ್ವಂತ ಗ್ರಾಮದಲ್ಲಿ ಅಂತ್ಯಕ್ರಿಯೆ ನಡೆಸಿರು ನಡೆಸ್ ನಡೆಸುತ್ತಾರೆ. ಇವರ ಆತ್ಮಕ್ಕೆ ಶಾಂತಿ ಸಿಗಲಿ, ಇವರ ಕುಟುಂಬ ವರ್ಗಕ್ಕೆ ದೇವರು ದುಃಖ ತಡೆಯುವ ಶಕ್ತಿ ನೀಡಲಿ ಎಂದು ಆಶಿಸುತ್ತೇವೆ.